ಎಲ್ಲರಿಗೂ ನಮಸ್ಕಾರ ರೀ.
ಹಲೋ.
ಮೊನ್ನೆ ಸೋಮವಾರ ನನ್ನ ಮಗಳದ್ದು ಗೆ ಮುಡಿ ಕೊಟ್ಟು ಮೂವತ್ತು ವರ್ಷ ಆಗಿತ್ತು. ಸೊ ಮತ್ತೆ ಒಂದು ಸತಿ Thimmappa ಕರೆಸ್ಕೊಂಡಿದ್ರು, ಮುಡಿ ಕೊಟ್ಟಿದ್ದೀನಿ.
Hello hello hello.
ಎಲ್ಲರೂ ಎಲ್ಲರ ಮೊಬೈಲ್ಗಳು ಸ್ವಿಚ್ ಆಫ್ ಮಾಡಬೇಕು.
ಅಲ್ಲೋಗಿ ಇಷ್ಟು ದೊಡ್ಡ ಲಡ್ಡು ಕೊಟ್ಟರೆ, ಇಷ್ಟು ದೊಡ್ಡ ಲಡ್ಡು, ಆ ಲಡ್ಡು ತಿಂದರೆ ನಿಮಗೆ ಸಕ್ಕರೆ ಕಾಯಿಲೆ ಗ್ಯಾರಂಟಿ ಬರುತ್ತೆ. ಹಿಂದೆ ದೇವಸ್ಥಾನದಲ್ಲಿ ನೈವೇದ್ಯವಾಗಿ ಸಾಮೆ ಅಕ್ಕಿ ತಾಟಿ ಬೆಲ್ಲ ಹಾಕಿ ಕಿಚಡಿ ಥರ ಮಾಡಿ ಕೊಡ್ತಾಯಿದ್ರು. ಈಗ ಸಾಮೆ ಅಕ್ಕಿ ಇಲ್ಲ ರೀ, ಸಕ್ಕರೆ ಹಾಕಿ ಲಡ್ಡು ಕೊಡ್ತಾ ಇದ್ದಾರೆ. ಯಾಕೆ ಈ ಮಾತು ಹೇಳಿದೆ ನಾನು? ಸಕ್ಕರೆ ನಮ್ಮ ರಕ್ತದಲ್ಲಿ ಕೊನೆಯದಾಗಿ ನಾವಾಗಿ ನಾವು ತಯಾರು ಮಾಡಬೇಕಾಗಿದ್ದ ಪದಾರ್ಥ. ಅದನ್ನು ನಾವು ಬಾಯಿಗೆ ಇಷ್ಟಿಷ್ಟು ಹಾಕ್ಕೋತಾ ಇದ್ವಿ. ಎಷ್ಟು ಸಕ್ಕರೆ ರೆಡಿ ಮಾಡ್ತಾ ಇದೀವಿ ಗೊತ್ತಾ ನಿಮ್ಗೆ? ಭಾರತ ದೇಶದಲ್ಲಿ ಅರವತ್ತು ಲಕ್ಷ ಟನ್ಕ್ಕಿಂತ ಜಾಸ್ತಿ ಸಕ್ಕರೆ ತಯಾರು ಮಾಡ್ತಾ ಇದ್ದೀವಿ. ಒಂದು ಕೆ ಜಿ ಸಕ್ಕರೆ ರೆಡಿ ಮಾಡಬೇಕಂದ್ರೆ ಇಪ್ಪತ್ತೆಂಟು ಸಾವಿರ ಲೀಟರ್ ನೀರು ಕಟ್ಟಬೇಕು. ಎಷ್ಟು? ಒಂದು ಕೆ ಜಿ ಸಕ್ಕರೆಗೆ ಇಪ್ಪತ್ತೆಂಟು ಸಾವಿರ ಲೀಟರ್ ನೀರು ಕಟ್ಟಬೇಕು. ನಮಗೆ ಬೇಕಾಗಿರೋ ಸಕ್ಕರೆ ಎಷ್ಟು? ಒಂದು ಮಿಲಿಗ್ರಾಮು ಅಲ್ಲ. ಒಂದು ಮಿಲಿಗ್ರಾಮ್ ಸಕ್ಕರೆ ನಾವು ಬಾಯಿಗೆ ಹಾಕೋಬಾರ್ದು. ಸಕ್ಕರೆ ಬಾಯಿಗೆ ಹಾಕ್ಕೊಂಡ್ರೆ ನಿಮ್ಮ ಹೊಟ್ಟೆಯಲ್ಲಿ ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ ಅಂತಾರೆ, ಅಂದರೆ ಕೆಟ್ಟದ್ದು ಮಾಡೋ ಬ್ಯಾಕ್ಟೀರಿಯಾ ಹೆಚ್ಚಾಗತ್ತೆ, ಒಳ್ಳೆ ಮಾಡೋ ಕ ಬ್ಯಾಕ್ಟೀರಿಯಾ ಕಮ್ಮಿ ಆಗತ್ತೆ. ಆದರೆ ಇಡೀ ಭಾರತ ದೇಶದಲ್ಲಿ ಕರ್ನಾಟಕದ ಎರಡನೇ ಸ್ಥಾನ ಈಗ ಸಕ್ಕರೆ ರೆಡಿ ಮಾಡೋದ್ರಲ್ಲಿ. ಮೂವತ್ತೊಂದನೇ ತಾರೀಕು ಜನವರಿ ಫಸ್ಟ್ ನಮ್ಮ ಬೆಂಗಳೂರಲ್ಲಿ ಮೊದಲನೇ ತಾರೀಕು ಫಸ್ಟು ಪೇಪರಲ್ಲಿ ದೊಡ್ಡ ಅಕ್ಷರ ಮುನ್ನೂರ ಎಂಬತ್ತು ಕೋಟಿ ನಮ್ಮ ಅಬಕಾರಿ ಸಾರಾ ಮಾರಿ ದುಡ್ಡು ಮಾಡಿದ್ದೀವಿ, ಲಾಭ. ಒಂದು ದಿವಸ ರಾತ್ರಿ, ಒಂದೇ ದಿವಸ. ಕೆಳಗಡೆ ನೆಕ್ಸ್ಟ್ ಇಯರ್ ನಾನ್ನೂರ ಎಂಬತ್ತು ಕೋಟಿ ಬೇಕು.
ಸಾರಾ ಮಾರಾಟ ಮಾಡೋದ್ರಲ್ಲಿ ನಮ್ಮ ಬೆಂಗಳೂರು ನಂಬರ್ ಒನ್. ಒಂದು ರಾತ್ರಿಯಲ್ಲಿ ಅಷ್ಟು ದುಡ್ಡು ಮಾಡ್ತಾ ಇದ್ದೀವಿ ಅಂತ. ಅದೇ ನಂಬರ್ಸ್ ಆ ಕಡೆ ಈ ಕಡೆ ಇರ್ಬೋದು. ಸಕ್ಕರೆಗೂ ಸಾರಾಗೂ ಸಂಬಂಧ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಿಮ್ಮೆಲ್ಲರಿಗೂ. ಒಂದು ಕಡೆ ಸಕ್ಕರೆ ಫ್ಯಾಕ್ಟ್ರಿ ಇದ್ರೆ ಸುತ್ತಲೂ ಹದಿನೆಂಟು ಡಿಸ್ಟಿಲರೀಸ್ ಇರ್ತವೆ, ಸಾರಾ ಅಂಗಡಿಗಳು, ಸಾರಾ ಕಾರ್ಖಾನೆಗಳು ಇರ್ತವೆ. ಇದೇ ಕನೆಕ್ಷನ್. ಅಂದ್ರೆ ಸಕ್ಕರೆ ಯಾಕೆ ರೆಡಿ ಆಗ್ತಾ ಇದೆ? ಸಾರಾ ರೆಡಿ ಮಾಡೋದಕ್ಕೆ. ಸಕ್ಕರೆ ಮುಖವಾಡದಲ್ಲಿ ನಾವು ಕಬ್ಬು ಬೆಳೀತಾ ಇದ್ದೀವಿ. ನಮಗೆ ಸಕ್ಕರೆ ಬೇಕಾಗಿಲ್ಲ ಆರೋಗ್ಯಕ್ಕೆ. ಸಕ್ಕರೆ ತಿನ್ನೋದ್ರಿಂದ ರೋಗ ಬರ್ತಾ ಇದೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ. ಒಂದು ಮಿಲಿಗ್ರಾಮ್ ಸಕ್ಕರೆ ಬಾಯಿಗೆ ಹಾಕೊಂಡ್ರೆ ನಿಮ್ಮ ರೋಗ ನಿರೋಧಕ ಶಕ್ತಿ ಒಂದು ತಿಂಗಳು ಹಿಂದೆ ಹೋಗುತ್ತೆ. ವೈಜ್ಞಾನಿಕವಾಗಿ ಇಡೀ ಪ್ರಪಂಚದಲ್ಲಿ ಯಾರೂ ಬೆಳೆಗಳನ್ನು ಬೆಳೀತಾ ಇಲ್ಲ. ಗೊಬ್ಬರ ಇದೆ, ಅದನ್ನು ಬಳಸಿದ್ರೆ ಈ ಕಬ್ಬು ಜಾಸ್ತಿ ಬೆಳಿತೀವಿ, ಭತ್ತ ಬೆಳಿತೀವಿ, ಗೋಧಿ ಬೆಳಿತೀವಿ. ನಮಗೆ ಕಬ್ಬು ಬೇಕಾಗಿಲ್ಲ, ಭತ್ತ ಬೇಕಾಗಿಲ್ಲ, ಗೋಧಿ ಬೇಕಾಗಿಲ್ಲ ಆರೋಗ್ಯವಾಗಿರೋದಕ್ಕೆ. In fact other way round, ನಿಮಗೆ ಅನಾರೋಗ್ಯ ಬೇಕಾ, ಈ ಮೂರು ತಿನ್ನಿ. ಹಿಂದೆ ಜಮೀನ್ದಾರರು ಕೆರೆ ಗುಂಟೆ ಕೆಳಗಡೆ ಭೂಮಿ ಇದ್ದವ್ರನ್ನ ಜಮೀನ್ದಾರರು, ಅವರು ಈ ಭತ್ತ ಅಕ್ಕಿ, ಗೋಧಿ ಅಕ್ಕಿ, ಉತ್ತರ ಭಾರತ ದೇಶದಲ್ಲಿ ಗೋಧಿ, ನಮ್ಮ ಕೆಳಗಡೆ ಭತ್ತದ ಅಕ್ಕಿ ಬೆಳೆಸ್ಕೊಂಡು ತಿನ್ನೋರು. ಅವ್ರಿಗೆ ಮಾತ್ರನೇ ಡಯಾಬಿಟಿಸು, ಬಿ ಪಿ ಇರ್ತಾ ಇತ್ತು ಅವಾಗ. ಮಿಕ್ಕಿದ್ದವರೆಲ್ಲ ಏನು ತಿಂತಾ ಇದ್ರು? ನೀರಾವರಿ ವ್ಯವಸ್ಥೆ ಇಲ್ಲದೆ ಇರೋವಾಗ ದೇವರು ಕೊಟ್ಟಿರೋದು ಸಾಮೆ ಅಕ್ಕಿ, ನವಣೆ ಅಕ್ಕಿ, ಆರ್ಕ ಅಕ್ಕಿ, ಕೊರಲೆ ಅಕ್ಕಿ, ಊದಲಕ್ಕಿ, ರಾಗಿ, ಬರಗು, ಜೋಳ, ಸಜ್ಜೆ, ಈ ಥರ ವೈವಿಧ್ಯಮಯವಾದ ಧಾನ್ಯಗಳನ್ನು ಬೆಳೆಸಿಕೊಂಡು ಎರಡೆರಡು ದಿವಸಕ್ಕೊಮ್ಮೆ ಕುಟ್ಕೊಂಡು ಬೀಸ್ಕೊಂಡು ತಿಂದು ತೇಗಿ ಆರಾಮಾಗಿದ್ರು. ಒಬ್ರಿಗೂ ಒಂದು ಕಾಯಿಲೆ ಇರಲಿಲ್ಲ, not even one. ಇದು ಎಲ್ಲರಿಗೂ ಗೊತ್ತಿರೋ ಚರಿತ್ರೆ. ಆದರೆ ಈಗ ಉತ್ತರ ಕರ್ನಾಟಕದಲ್ಲಿ ಖಾನಾವಳಿಗೆ ಹೋದರೆ ಜೋಳದ ಹಿಟ್ಟಿಗೆ ಅಕ್ಕಿ ಹಿಟ್ಟು ಹಾಕಿ ಜೋಳದ ರೊಟ್ಟಿ ತಟ್ಟಿ ಕೊಡ್ತಾ ಇದ್ದೀರಾ. ಯಾಕೆ ಈ ಬದಲಾವಣೆ ಆಗಿದೆ? ಎಂಬತ್ತು ವರ್ಷ ಹಿಂದೆ ಹರಿತ ವಿಪ್ಲವ ಅಂತ ಈ ತಜ್ಞರು ಬಂದ್ಬಿಟ್ರು. ಅರೆ ರೇ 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 ಏನ್ರೀ ನೀವೆಲ್ಲರೂ ಈ ಅಕ್ಕಿ, ಕೊರಲೆ ಅಕ್ಕಿ, ನವಣೆ ಅಕ್ಕಿ, ಸಾಮೆ ಅಕ್ಕಿ ತಿಂತಿದ್ದೀರಾ? ಇದೆ ಅಕ್ಕಿಗಳ ಊಟ, ಹಂದಿಗಳ ಊಟ, ಜಾನುವಾರುಗಳ ಊಟ, ಪ್ರೀಮಿಯಂ ಫುಡ್ ನಾವು ರೆಡಿ ಮಾಡಿದ್ವಿ ನೋಡ್ರಿ, ನೀವು ಪ್ರಿಮಿಟಿವ್ ಫುಡ್ ತಿಂತಾ ಇದ್ದೀವಿ. ಈ ಎಕ್ಸಾಕ್ಟ್ ವರ್ಡ್ಸ್ ಸೇಮ್ ಇದೇ ಶಬ್ದಗಳನ್ನು ಬಳಸಿದ್ರು ಎಂಬತ್ತು ವರ್ಷ.
ಒಬ್ಬರಾದ ಮೇಲೆ ಒಬ್ಬರು ತಜ್ಞರು ಬರೋದು ಹೇಳೋದು. ಇದ್ದಕ್ಕಿದ್ದಂಗೆ ತೊಂಬತ್ತು ಭೂಭಾಗ ಪ್ರತಿಶತ ರೈತರು ಈ ಅದ್ಭುತವಾದ ಧಾನ್ಯಗಳನ್ನು ಬೆಳೆಸಿಕೊಂಡು ತಿಂದು ಆರೋಗ್ಯವಾಗಿದ್ದ ನಮ್ಮ ರೈತಾಪಿ ಜನರು, ಅಯ್ಯೋಯ್ಯೋ ಇದು ನಮ್ಮ ಊಟ ಅಲ್ಲವಂತೆ, ಇದು ನಾವು ತಿನ್ನಬಾರದಂತೆ ಅನ್ನೋದನ್ನ ತಲೆಯಲ್ಲಿ ಬಿಟ್ಕೊಟ್ರು, ಹುಳ ಬಿತ್ತಿದ್ರು. ಆವಾಗಿಂದ ಶುರು ಆಯ್ತು ನೋಡ್ರಿ ಡಯಾಬಿಟಿಸ್. ಈಗ ಭಾರತ ದೇಶದಲ್ಲಿ ಮೂವತ್ತಾರು ಜನಕ್ಕಿದೆ ಆಲ್ರೆಡಿ. ಮೂವತ್ತೆಂಟು ಜನ ಬಿ ಪಿ ಟ್ಯಾಬ್ಲೆಟ್ ತಗೋತಾ ಇದ್ದಾರೆ, ಇಪ್ಪತ್ತಾರು ಜನ ಥೈರಾಯ್ಡ್ ಟ್ಯಾಬ್ಲೆಟ್ ತಗೋತಾರೆ, ಮೂವತ್ತಾರು ಜನ ರುಮೆಟಿಸಮು, ಕೀಲು ನೋವು, ಸಂಧಿವಾತ ಅಂತ ಟ್ಯಾಬ್ಲೆಟ್ ತಗೋತಾ ಇದ್ದಾರೆ. ಇನ್ನು ಇಪ್ಪತ್ತಾರು ಜನಕ್ಕೆ ಕಿಡ್ನಿ ಹಾಳಾಗಿದೆ ಅಂತ ಟ್ಯಾಬ್ಲೆಟ್ ತಗೋತಾ ಇದ್ದಾರೆ, ಡಯಾಲಿಸಿಸ್ಗೆ ಹೋಗ್ತಾ ಇದ್ದಾರೆ. ಇನ್ನೂ ಇಪ್ಪತ್ತಾರು ಜನ ಮೈಂಡ್ ಸರಿ ಇಲ್ಲ ಅಂತ ಮೆಂಟಲ್ ಇಲ್ನೆಸಸ್ ಅಂತ ಟ್ಯಾಬ್ಲೆಟ್ಸ್ ತಗೋತಾ ಇದ್ದಾರೆ. ಇನ್ನೂ ಇಪ್ಪತ್ತಾರು ಜನ ಈಗ ಮೊನ್ನೆ ಐದು ವರ್ಷದಿಂದ ಕ್ಯಾನ್ಸರ್ ಅಂತ ಒಂದು ಮಹಮ್ಮಾರಿ ರೋಗದಿಂದ ನರಳ್ತಾ ಇದ್ದಾರೆ. ಎಷ್ಟು ನಂಬರ್ ಇಷ್ಟು ಹೇಳಿದ್ದು? ಮೂವತ್ತೆಂಟು, ಮೂವತ್ತಾರು, ಇಪ್ಪತ್ತೆಂಟು, ಇಪ್ಪತ್ತಾರು, ನಲವತ್ತು, ಒಟ್ಟಿಗೆ ನೂರು ದಾಟಿ ಹೋಗಿದೆ. ಅಂದರೆ ಒಬ್ಬೊಬ್ಬರಿಗೆ ಒಂದು ರೋಗ ಇಲ್ಲ, ಒಬ್ಬೊಬ್ಬರಿಗೆ ಎರಡು ರೋಗ ಬಂದಿದೆ. ಇನ್ನೂ ಬೇಕಾಗಿದ್ದು ನಮ್ಮ ಮಕ್ಕಳು ಎಂಟು ವರ್ಷಕ್ಕೆ ಇನ್ಸುಲಿನ್ ಚುಚ್ಕೊಳ್ಳೋರು ನೂರಕ್ಕೆ ನಾಲ್ಕರಿಂದ ಎಂಟು ಜನ ರೆಡಿಯಾಗಿದ್ದಾರೆ. ಇದೆಲ್ಲ ಆಗ್ತಾ ಇರೋದು ನೀವು ತಿಂತಾ ಇರೋ ಅಕ್ಕಿ, ಗೋಧಿ, ಹಾಲು, ಸಕ್ಕರೆಯಿಂದ ಅಂತ ಈ ತಜ್ಞರು ಒಂದು ಸತಿ ಬಾಯಿ ಬಿಟ್ಟು ಹೇಳಿದ್ರೆ, ಒಂದೇ ಸತಿ ಹೇಳಬೇಕಾಗಿದ್ದು, ಜಾಸ್ತಿ ಸಮಯ ಹೇಳಬೇಕಾಗಿಲ್ಲ. ನನಗೆ ಕೆಲಸ ಇಲ್ಲ ಮೂವತ್ತು ವರ್ಷದಿಂದ ದಿವಸಕ್ಕೆ ನೂರು ಸತಿ ಹೇಳಿದ್ರು ಈ ಮಾತು ಹೇಳ್ಕೊಂಡು ಬರ್ತಾ ಇದ್ದೀನಿ. ಅಕ್ಕಿ, ಗೋಧಿ, ಹಾಲು, ಸಕ್ಕರೆ ನಮ್ಮ ಊಟ ಅಲ್ಲ, ನಮ್ಮ ಹೊಟ್ಟೆಗೆ ದೇವರು ಮಾಡಿದ್ದು ಊಟ ಅಲ್ಲ, ವೈಜ್ಞಾನಿಕವಾಗಿ ಅದು ಸರಿಯಾದ ಪದಾರ್ಥ ಅಲ್ಲ. ಯಾಕೆ? ನಮ್ಮ ರಕ್ತಕ್ಕೆ ಸಕ್ಕರೆಯನ್ನ ಅದು ದಿಢೀರಂತ ಸೇರಿಸುತ್ತೆ. ಇಷ್ಟೇ. ವೈಜ್ಞಾನಿಕವಾಗಿ ಅಕ್ಕಿ ಗೋಧಿ ನಮ್ಮ ಊಟ ಅಲ್ಲ, ಪೀರಿಯಡ್, ನೋ ಡಿಸ್ಕಷನ್. ಹಿಂದೆ ತಿಂತಾ ಇದ್ವಿ ತಿಂತಾ ಇದ್ರಿ ಅದಕ್ಕೆ ಅವರಿಗೆ ರೋಗ ಬರ್ತಾ ಇದ್ದಿದ್ದು. ಯಾಕಂದರೆ ನಮ್ಮ ರಕ್ತಕ್ಕೆ ಗ್ಲೂಕೋಸನ್ನ ದಿಢೀರಂತ ನೆರೆ ಥರ ಸೇರಿಸೇ ಗುಣ ನಿಮ್ಮ ಭತ್ತದ ಅಕ್ಕಿ ಗೋಧಿಯಲ್ಲಿ. ಅನ್ ಸಕ್ಕರೆ ಮಾತೇನು ಮಾತಾಡ್ಬೇಕಾ, ಬಾಯಿಗೆ ಹಾಕೊಂಡ್ರೇನೆ ಇಲ್ಲೇ ರಕ್ತಕ್ಕೆ ಸೇರ್ಬಿಡುತ್ತೆ. ಅರ್ಥ ಆಗ್ತಾ ಇದೆ ನಾನು ಹೇಳೋದು? ಈಗ ನಾನು ನಿಮಗೆ ಆರೋಗ್ಯದ ಗುಟ್ಟು ಹೇಳ್ತಾ ಇಲ್ಲ, ಏನು ಗುಟ್ಟು ಹೇಳ್ತಾ ಇದ್ದೀನಿ? ಅನಾರೋಗ್ಯದ ಗುಟ್ಟು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವೆಲ್ಲರೂ ಈಗ ಅನಾರೋಗ್ಯವಾಗಿದ್ದೀವಿ. ಹೋಯ್ತು, ಅನಾರೋಗ್ಯ ಬಂದಿದೆ ಅಂತ ನೀವೇನು ಮಾಡ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಿದ್ದೀರಾ? ಆಸ್ಪತ್ರೆಗೆ ಹೋಗ್ತಿದ್ದೀರಾ. ಬಿ ಪಿ ಬಂದಿದೆ ಅಂತ ಡಾಕ್ಟರ್ ಹತ್ರ ಹೋಗ್ತೀರಾ. ಏನು ಕೊಡ್ತಾರೆ ಅವರು? ಏನು ಕೊಡ್ತಾರೆ? ಟ್ಯಾಬ್ಲೆಟ್ ಕೊಡ್ತಾರೆ. ನಿಮಗೆ ರಕ್ತ ಮಂದ ಆಗಿದೆ, ಬ್ಲಡ್ ಥಿನ್ನರ್ ತಗೊಳ್ಳಿ ಅಂತ ಕೊಡ್ತಾರೆ. ಎಷ್ಟು ದಿವಸ ತಗೋಬೇಕು ಡಾಕ್ಟ್ರೆ? ಎಷ್ಟು ದಿವಸಮ್ಮ? Life long. Diabetes ಬಂತು, ಡಾಕ್ಟರ್ ಹತ್ರ ಹೋಗ್ತೀರಾ, ಎಷ್ಟು ದಿವಸ? Life long. Thyroid ಬಂತು, ಎಷ್ಟು ದಿವಸ? Life long. ಕಾರಣ ಏನು? ನಿಮ್ಮ ರಕ್ತ ಮಂದ ಆಗಿದೆ, ಥೈರಾಯ್ಡ್ ಗ್ರಂಥಿ, ನಿರ್ನಾಳ ಗ್ರಂಥಿ ತನ್ನ ರಸಗಳನ್ನು ಸರಿಯಾಗಿ ಬಿಡಕ್ಕಾಗ್ತಾ ಇಲ್ಲ, ಒಟ್ಟಾರೆ ಕೂಡಿಸ್ಕೊಂಡು ಜಾಸ್ತಿ ಆಗ್ತಾ ಇದೆ. ಯಾಕೆ ಕೂಡಿಸ್ಕೊಂಡಿದೆ? ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗಿದೆ, ರಕ್ತ ಮಂದ ಆಗಿದೆ, ನಿಮ್ಮ ಹೃದಯ ಅದನ್ನ ಸರಬರಾಜು ಮಾಡಕ್ಕೆ ತಡಪಡಿಸ್ತಾ ಇದೆ. ಬಿ ಪಿ ಬಂತು, ಹಾರ್ಟ್ ಬ್ಲಾಕ್ ಬಂತು, ಎಲ್ಲ ಬರ್ತಾ ಇರೋದು. ಓ, ಜಾಸ್ತಿ ಗ್ಲೂಕೋಸ್ ಆಗಿದೆ ಅಂತ ಕೊಬ್ಬರಡಕ್ಕೆ ಶುರು ಮಾಡಿದೆ, ಕೊಬ್ಬು ಜಾಸ್ತಿ ಆಗಿದೆ ಅಂತ ನೀವು ದಪ್ಪ ಆಗಿದ್ದೀರಾ, ನೋ ಪ್ರಾಬ್ಲಮ್, ಬನ್ನಿ ಕೊಬ್ಬು ತೆಗಿತೀವಿ, ಮಿಷಿನ್ ಬಂದಿದೆ ಅಂತ ಇದ್ದಾರೆ. ಮೂಲ ಕಾರಣ ಏನು ಇದಕ್ಕೆಲ್ಲ ರೋಗಗಳಿಗೆ? ಏನು ಕಾರಣ? ನಿಮ್ಮ ಅಕ್ಕಿ, ಗೋಧಿ, ಸಕ್ಕರೆ ಅಂತ ಯಾವ ಡಾಕ್ಟರ್ ಆದ್ರೂ ಹೇಳ್ತಾ ಇದ್ದಾರಾ? ಹೇ, ಬಿ ಪಿ ಬಂದಿದೆ, ಉಪ್ಪು ತಿನ್ಬೇಡ, ಉಪ್ಪಿನಕಾಯಿ ತಿನ್ಬೇಡ, ಇಷ್ಟೇ ಅವ್ರು ಹೇಳೋದು. ಉಪ್ಪಿನಕಾಯಿಯಿಂದ ನಿಮಗೆ ಬಿ ಪಿ ಬಂದಿಲ್ಲ, ಏ ಉಪ್ಪಿನಕಾಯಿ ಇಷ್ಟಿಷ್ಟು ಹಾಕೊಂಡು ತಿಂತೀರಾ, ಒಂಚೂರು ನಂಜ್ಕೋತೀರ. ನಿಮಗೆ ಬಿ ಪಿ ಬಂದಿರೋದು, ಡಯಾಬಿಟಿಸ್ ಬಂದಿರೋದು, ಥೈರಾಯ್ಡ್ ಬಂದಿರೋದು ನಿಮ್ಮ ಗ್ಲೂಕೋಸ್ ಇಂಬ್ಯಾಲೆನ್ಸ್. ರಕ್ತದಲ್ಲಿ ಗ್ಲೂಕೋಸ್ ಅಂಶ ಹೆಚ್ಚಾಗಿದೆ, ಅದನ್ನು ನಿಭಾಯಿಸಿಕೊಳ್ಳಕ್ಕೆ ಹೋಗಿ ಈ ಕಾಯಿಲೆಗಳು ಒಂದಾಗಿ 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 ನಿಮ್ಮ ಮೈಗೆ ಸೇರ್ಕೊಳ್ತಾ ಇದೆ. ಎಷ್ಟು ಸೇರ್ಕೊಂಡಿದೆ ಅಂದ್ರೆ ಸಣ್ಣ ಪುಟ್ಟ ಮಕ್ಕಳಿಗೂ ಡಯಾಬಿಟಿಸ್ ಬರ್ತಾ ಇದೆ. ಮುಂಚೆ ಐವತ್ತು ವರ್ಷಕ್ಕೆ ಬರೋದು, ನಲವತ್ತು ವರ್ಷ ಆಯಿತು, ಮೂವತ್ತು ವರ್ಷ ಆಯಿತು, ಈಗ ಹತ್ತು ವರ್ಷ ಒಳಗಡೆನೆ ಡಯಾಬಿಟಿಸ್ ಬರೋ ಮಕ್ಕಳು ಶುರು ಆಗಿದೆ. ಇಷ್ಟು ನಡೀತಾ ಇದ್ರು ಯಾವ ಡಾಕ್ಟ್ರು ನೀವು ಊಟ ಬದಲಾವಣೆ ಮಾಡಿ ಅಂತ ಹೇಳೋದಕ್ಕೆ ರೆಡಿ ಇಲ್ಲ. ಯಾಕೆ? ಗೊಬ್ಬರ ಹಾಕಿ ನೀರು ಕಟ್ಟಿ ಬೆಳೆಸಿ ಗೊಬ್ಬರ ಕಂಪನಿಗಳು ಇಡೀ ಪ್ರಪಂಚದ ಆಹಾರ ವ್ಯವಸ್ಥೆಯನ್ನು ತಮ್ಮ ಕೈಗೊಂಬೆಗಳಲ್ಲಿ ತೆಗೆಸ್ಕೊಂಡಿದ್ದಾರೆ, ಕಬ್ಜಾ ಮಾಡಿಬಿಟ್ಟಿದ್ದಾರೆ. ಅವರು ಕೊಟ್ಟಿದ್ದೇ ತಿನ್ನಬೇಕು. ಎಷ್ಟು ಮಟ್ಟಕ್ಕೆ ಅಂದರೆ, in the name of science patent ಮಾಡಿದ್ದಾರೆ ಬೀಜಗಳನ್ನ. ಅಂದ್ರೆ ರೈತರಿಗೆ ಆ ಬೀಜಗಳನ್ನ ಬಿತ್ತಿ ಬೆಳೆಸೋ ಹಕ್ಕನ್ನಾನು ತೆಗೆದುಕೊಂಡಿದ್ದಾರೆ, ಕಾನೂನುಗಳು ಮಾಡಿದ್ದಾರೆ, ಬೀಜದ ಕಂಪನಿಗಳು ಹುಟ್ಟುಕೊಂಡು ಬಂದಿವೆ ಕಾರ್ಪೊರೇಟ್ ವ್ಯವಸ್ಥೆಯಲ್ಲಿ. ಅಂದರೆ ಹಂತ ಹಂತವಾಗಿ ಕಳೆದ ಎಂಬತ್ತು ವರ್ಷದಲ್ಲಿ ಇಡೀ ಪ್ರಪಂಚದ ಆಹಾರ ವ್ಯವಸ್ಥೆಯನ್ನ ತಮ್ಮ ಕೈಗೆ ತಗೊಂಡಿರೋ ಘನತೆ ಈ ಕಾರ್ಪೊರೇಟ್ ಫುಡ್ ಕಂಪನಿಗಳದು. ನಮ್ಮ ಆಹಾರ ಸಾರ್ವಭೌಮತ್ವವನ್ನ ನಾವು ಕಳ್ಕೊಂಡಿದ್ದೀವಿ. There is no food security on this planet. ಯಾಕಂದರೆ ಆಹಾರ ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಈ ಕಂಪನಿಗಳ ಕೈಗೆ ಯಾವಾಗಲೂ ಸೇರಿದೆ. ಈ ತತ್ವ ಸೋಕಾಲ್ಡ್ ಇಂಟೆಲೆಕ್ಚುವಲ್ಸ್ ಅಂದ್ರೆ ಎಲ್ಲರೂ ಕೂತ್ಕೊಂಡು ಫುಡ್ ಸೆಕ್ಯೂರಿಟಿ ಫುಡ್ ಸೆಕ್ಯೂರಿಟಿ ಅಂತ ಇದ್ರ. ಎಲ್ಲಿದೆ ಸೆಕ್ಯೂರಿಟಿ? ಬೀಜಾನೇ ನಿಮ್ಮದಲ್ಲ. ಗೋದಾಮುಗಳಲ್ಲಿ ತುಂಬಿಕೊಂಡು ಕೆಮಿಕಲ್ ಹಾಕಿ ತಂದು ತಂದು ನಿಮ್ಮ ಬಾಯಿಗೆ ಹಾಕೋದ್ರಿಂದ ಆಗಿದ್ದಿಷ್ಟೇ. ಎಲ್ಲರಿಗೂ ಬಿ ಪಿ ಬಂದಿದೆ, ಡಯಾಬಿಟಿಸ್ ಬಂದಿದೆ, ಕ್ಯಾನ್ಸರ್ ಬಂದಿದೆ, ಥೈರಾಯ್ಡ್ ಬಂದಿದೆ. ಸಮಗ್ರವಾಗಿ ನೋಡತಕ್ಕಂಥ ಒಂದು ದೃಷ್ಟಿಕೋನ ಎಲ್ಲರನ್ನಲ್ಲೂ ಪೂರ್ತಿ ಕಳೆದು ಹೋಗಿದೆ. ಏ ಅದು ಆ ಡಿಪಾರ್ಟ್ಮೆಂಟ್, ಏ ಇದು ಈ department, irrigation department, fertiliser department, ಈ ಡಿಪಾರ್ಟ್ಮೆಂಟು, ಆ ಡಿಪಾರ್ಟ್ಮೆಂಟು, ಇದು ಹೆಲ್ತ್ ಡಿಪಾರ್ಟ್ಮೆಂಟು. ಹೆಲ್ತ್ ಡಿಪಾರ್ಟ್ಮೆಂಟು ಊಟ ಡಿಪಾರ್ಟ್ಮೆಂಟು ಬೇರೆ ಬೇರೆ ಅಲ್ಲಪ್ಪ ಅಂತ ಹೇಳೋ ನಾದರಿ ಇಲ್ಲ ಇವರಿಗೆ. ನಿಮ್ಮ ಬಾಯಿಗೆ ಏನು ಹೋಗ್ತಾ ಇದೆ ಅದು ನಿಮ್ಮ ದೇಹದಲ್ಲಿ ಇದ್ದ ಜೀವ ರಾಸಾಯನಿಕ ಪ್ರಕ್ರಿಯೆಗಳನ್ನ ಸೀರಿಯಸ್ ಆಗಿ ಅದೇ ತಾನೇ ಮಾಡೋದು. ಅದನ್ನು ಹೇಳ್ಕೊಡದೆ ನಾನು ಟ್ಯಾಬ್ಲೆಟ್ ರೆಡಿ ಮಾಡಿದ್ದೀನಿ ತಗೊಳ್ಳಿ ಅಂತ ಕೊಡ್ತಾ ಇದ್ದಾರೆ ಈ ವೈದ್ಯಕೀಯ ರಂಗದವರು. ಅಂದರೆ ನೀವು ಆರೋಗ್ಯ ಕಳೆದುಕೊಂಡಿದ್ದೆಲ್ಲಿ? ಎಲ್ಲಿ? ನಿಮ್ಮ ಅಡಿಗೆ ಮನೆಯಲ್ಲಿ. ಎಲ್ಲಿ ಹುಡುಕ್ತಾ ಇದ್ದೀರಾ? ಆಸ್ಪತ್ರೆಯಲ್ಲಿ. ಈ ಫೋನ್ ಅಲ್ಲಿ ಕಳ್ಕೊಂಡು ಇಲ್ಲಿ ಹುಡುಕಿದ್ರೆ ಸಿಗುತ್ತಾ? ಸೊ ನಿಮ್ಮ ಆರೋಗ್ಯ ಎಲ್ಲಿದೆ? ನಿಮ್ಮ ಅಡಿಗೆ ಮನೆಯಲ್ಲಿದೆ. ನೀವೆಲ್ಲಿ ಹುಡುಕ್ತಾ ಇದ್ದೀರಾ? ಆಸ್ಪತ್ರೆಗಳಲ್ಲಿ ಹುಡುಕ್ತಾ ಇದ್ದೀರಾ. ಓದಿದ್ದೀರಲ್ಲ ನೀವು, M D, M S, M B A, engineering. So doctor ಹತ್ರ ಹೋದರೆ ನಿಮಗೆ ಆರೋಗ್ಯ ಸಿಗುತ್ತೇನಾ? ಅದಕ್ಕೆ ಪುರಾವೆ ಹೇಳ. ಇದು ಐಫೋನ್ ಅಂತಾರೆ, ಇದನ್ನು ಮಾಲೀಕ ಸ್ಟೀವ್ ಜಾಬ್ಸ್ ಅಂತ. ಅವನಿಗೆ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಬಂತು. ಎಂಟುನೂರು ಜನ ಡಾಕ್ಟರ್ಗಳು ಅವನಿಗೆ ತಪಾಸಣೆ ಮಾಡಿದ್ರು. ಎಂಟು ತಿಂಗಳು ನೀರು ಕುಡಿಯೋಕ್ಕಾಗದೆ ತೀರೋದ. When he die, ಅವನು ವರ್ತ್ ಒನ್ ಟ್ರಿಲಿಯನ್ ಡಾಲರ್ಸ್.
ದುಡ್ಡಿದೆ, ಎಲ್ಲ ಟೆಕ್ನಾಲಜಿ, ಎಲ್ಲ ಡಾಕ್ಟರ್ಗಳು ಅವನ ಕೈ ಕೆಳಗಡೆ ಇದ್ರು, ಏನು ಮಾಡೋಕ್ಕಾಗಲಿಲ್ಲ. ಯಾಕೆ? ಆರೋಗ್ಯ ಕಳೆದುಕೊಂಡಿದ್ದು ಅಡಿಗೆ ಮನೆಯಲ್ಲಿ. ಅವನಿಗೆ ಅಡಿಗೆ ಮನೆಯೇ ಇಲ್ಲ. ಝೊಮ್ಯಾಟೊಲ್ಲೋ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡೋದ. ಈಗ ನಾನು ಹೇಳ್ತಾ ಇರೋದು ನಿಮ್ಮ ಕಥೆನೂ ಅದೇ. ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿ pizza, burger, noodles, pulao, twenty four into seven pulao, Kesari ಅಂತ ಅಜಯ್ ದೇವ್ಗನ್ನು, ಅಕ್ಷಯ್ ಕುಮಾರು, ಅವನ ಹೆಸರು ಇನ್ನೊಬ್ಬನ ಹೆಸರು Shahrukh Khan. World cup match ಅಂತ ನೀವೆಲ್ಲರೂ ನೋಡಕ್ ಕೂತಿದ್ದೀರಾ, ಕ್ರಿಕೆಟ್ ನೋಡ್ತಿದ್ದೀವಿ ಅಂತ ಅನ್ಕೊಂಡಿದ್ದೀರಾ ನೀವು. ಆರು ಗಂಟೆಯಲ್ಲಿ ಮೂರು ಗಂಟೆ ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಾ. ಅದರಲ್ಲಿ ಈ ಒಂದು ಅಡ್ವರ್ಟೈಸ್ಮೆಂಟ್ ಇಪ್ಪತ್ತೆಂಟು ನಿಮಿಷ ನೋಡಿದ್ದೀರಾ ಪ್ರತಿ ದಿವಸ ನೀವು. ಅದಕ್ಕೆ ನಮ್ಮ ಬೀದಿ ಬೀದಿಗಳಲ್ಲಿ ಮುಂಚೆ ದೇವಸ್ಥಾನದ ಮುಂದೆ ಹೂಗಳ ಸರಮಾಲೆ ಹೆಂಗಿತ್ತೋ ಈಗ ಗುಟ್ಕಾಗಳ ಸರಮಾಲೆ ಬೀದಿ ಬೀದಿಯಲ್ಲಿ ತೇರಾಡ್ತಾ ಇದೆ. ಯಾಕಂದ್ರೆ ಈ ಮೂರು ಜನ, ಒಬ್ಬರಲ್ಲ ಮೂರು ಜನ ಹೀರೋಗಳು ಗುಟ್ಕಾಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಯಾರೂ ಪ್ರಶ್ನೆ ಮಾಡಂಗಿಲ್ಲ. ಮತ್ತೆ ಮೊನ್ನೆ ನಾನು ತಿರುವನಂತಪುರಂಗೆ ಹೋಗಿದ್ದೆ. ಅಲ್ಲಿ ಒಂದು ದೊಡ್ಡ ಸ್ಕೂಲು, ಹತ್ತು ಸಾವಿರ ಜನ ಇದ್ದಾರೆ. ನಮ್ಮ ಗಾಂಧಿ ತೀರೋಗಿದ್ದ ದಿವಸ ಮೂವತ್ತು ಮುಖ್ಯ ಅತಿಥಿಯಾಗಿ ಕರೆದಿದ್ರು. ಅಲ್ಲಿ ಒಬ್ಬ ಹೂ ಸಣ್ಣ ಹುಡುಗಿಯನ್ನ, ಆರನೇ ಕ್ಲಾಸ್ ಎಂಟನೇ ಕ್ಲಾಸ್ ಹುಡುಗಿಯನ್ನ ಕರೆದು ಪ್ರೇಯರ್ ಮಾಡೋ ಮುಂಚೆ ಪ್ರತಿಜ್ಞೆ ಮಾಡಿಸೋದು. ನಾವು ಮದ್ಯಪಾನ ಮಾಡೋದಿಲ್ಲ, ಮದ್ಯಪಾನ ಮುಟ್ಟೋದಿಲ್ಲ, ಇದೆಲ್ಲ. ಆ ಸ್ಕೂಲ್ ದಾಟಿ ಆ ಕಡೆ ಹೋದ್ರೆ ಕಾಣಿಸೋದೆಲ್ಲ ಇದೆ. ಹೆಂಗ್ರಿ ಹಿಂಗಾದ್ರೆ? What is going on? ಏನ್ ನಡೀತಾ ಇದೆ? ನಮ್ಮ ಮಕ್ಕಳಿಗೆ ನಾವು ಇಷ್ಟು ಹಿಪ್ಪೋಕ್ರಾಟಿಕ್ ಜೀವನವನ್ನ ಹೇಳ್ಕೊಡ್ತಾ ಇದ್ದೀವಿ. ಸ್ಕೂಲಲ್ಲಿ ಹಿಂಗೆ ಹೇಳೋದು, ಹೊರಗಡೆ ಹೋದ್ರೆ ಹಂಗೆ ಆಗದೆ ಕಾಣಿಸೋದು. ಒಂದನೇ ತಾರೀಕು ಬಂದ್ರೆ ಮುನ್ನೂರ ಎಂಬತ್ತು ಕೋಟಿ ಮದ್ಯಪಾನದಿಂದ ಲಾಭ ಬಂದಿದೆ ಅಂತ ಮೇನ್ ಪೇಪರಲ್ಲಿ ಬರೆಯೋದು. ಏನ್ರಿ ನಡೀತಾ ಇದೆ? ಬಿಸ್ನೆಸ್ ನಡೀತಾ ಇದೆ ಅಷ್ಟೇ. ಎಷ್ಟು ಮಟ್ಟಕ್ಕೆ ಅಂದ್ರೆ, ನೀವು ಜೋಳದ ರೊಟ್ಟಿ ತಟ್ಕೊಂಡು ತುನ್ನ ಆರಾಮಾಗಿ ತಿಂತಾ ಇರೋರು ಈಗ ಅಕ್ಕಿ ಹಿಟ್ಟು ಹಾಕಿ ತಟ್ಟಕ್ಕೆ ಶುರು ಮಾಡಿದ್ದೀರಿ. ಯಾಕಂದ್ರೆ ಜೋಳದ ರೊಟ್ಟಿ, ನವಣೆ ರೊಟ್ಟಿ, ಸಜ್ಜೆ ಹುಗ್ಗಿ ಮಾಡಿಕೊಂಡು ತಿಂದರೆ ನಿಮಗೆ ಆರೋಗ್ಯ ಬರುತ್ತೆ ಅಂತ ಹೇಳೋ ಒಬ್ಬ ಡಾಕ್ಟರು ಉಳಿದಿಲ್ಲ ಇಡೀ ಪ್ರಪಂಚದಲ್ಲಿ. ಅಕ್ಕಿ, ಗೋಧಿ, ಹಾಲು, ಸಕ್ಕರೆ ತಿಂದರೆ ನಿಮಗೆ ಗೊಂದಲ ಆಗತ್ತೆ ಅಂತ ಹೇಳೋ ತಜ್ಞರು ಉಳಿದಿಲ್ಲ. ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಈ ರೀತಿ ಕೆಮ್ಮು ಬರೋಷ್ಟು ಗಟ್ಟಿಯಾಗಿ ಭಾಷಣ ಬಿಗಿಯಾಗಿ ಮಾಡ್ತಾ ಬರ್ತಾ ಇದ್ದೀನಿ. ವೈಜ್ಞಾನಿಕವಾಗಿ ಅಕ್ಕಿ, ಗೋಧಿ, ಹಾಲು, ಸಕ್ಕರೆ ಒಂದು ತೊಟ್ಟು ತುತ್ತು ಬೇಕಾಗಿಲ್ಲ ನಮಗೆ. ನದಿ ಉದಕವನ್ನ ನದಿಗರ್ಪಿತ ಮಾಡಿ, ಮರ ಹೂವನ್ನ ಮರಗೇರಿಸಿ, ತಾಯಿನ ಕಟ್ಟಿ ಕರುವನ ಮರಿಗಿಸಿ, ಮೊಲವಾಲನ್ನುನಬೇಡವೋ ಕೂಡಲ ಸಂಗಮ ದೇವ, ಹಲವರ ಬಾಯಿ ಟೊಣದೇ ಹೋಯಿತು. ಯಾರು ಹೇಳಿದ್ದ? ಯಾರು ಹೇಳಿದ್ದ ಹೇಳ್ರಿ? ಯಾವ ಶತಮಾನದಲ್ಲಿ? ಹಲವರ ಬಾಯಿ ಟೊಣದೇ ಹೋಯಿತು. ಏನಾದರೂ ನೀನು ಆ ಥರ ಹಾಲನ್ನು ಕುಣಿದ್ರೆ ನಿನಗೆ ಆಟೋ ಇಮ್ಯೂನ್ ಡಿಸೀಸ್ ಬರುತ್ತೆ ಅಂತ ಬಾಯಿ ಬಿಟ್ಟು ಹೇಳಿದ್ದಾರೆ ಬಸವಣ್ಣನವರು. ಈಗ ಟನ್ಗಟ್ಲೆ ಟನ್ಗಟ್ಲೆ I V F ಮಾಡಿ ಹಸುಗಳಿಗೆ ಕೃತಕವಾಗಿ ಹಾಲನ್ನು ತಯಾರು ಮಾಡಿ ನಾವು ನಂಬರ್ ಒನ್ನು, ನಾವು ನಂಬರ್ ಟೂ ಅಂತ ಹಾಲು ಪ್ಯಾಕೆಟ್ ಪ್ಲಾಸ್ಟಿಕ್ಕಲ್ಲಿ ತುಂಬಿಕೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡು ಮಕ್ಕಳ ಬಾಯಿಗೆ ಹಾಕ್ತಾ ಇದ್ದೀರಾ. ಹೆಣ್ಣು ಮಕ್ಕಳು ಎಂಟು ವರ್ಷಕ್ಕೆ ಮುಟ್ಟಾಕ್ತಾ ಇದ್ದಾರೆ, ನೂರಕ್ಕೆ ಎಂಬತ್ತು ಜನ. ವೀರ್ಯ ಕಣಗಳು ಕುಸಿದು ಬಿದ್ದೋಗಿವೆ, ಇಪ್ಪತ್ತು ಮಿಲಿಯನ್ಗೆ ಬಂದಿವೆ ಗಂಡಸರಲ್ಲಿ. ಆ ಹಾಳಾಗಿರೋ ವೀರ್ಯ ಕಣಗಳ ಆರೋಗ್ಯ, ಬುದ್ಧಿಮಾನ್ಯ ಮಕ್ಕಳು, ವಿಕಲಾಂಗಗಳು, ಹೃದಯದಲ್ಲಿ ರಂಧ್ರ ಇಟ್ಕೊಂಡು ಒಟ್ಟಾರೆ thirty six kids are born ನಾವು ನೂರಕ್ಕೆ. ನಿನಗೆ ಡಯಾಬಿಟೀಸ್ ಬಂದಿದೆ, ಬಿ ಪಿ ಬಂದಿದೆ, ಥೈರಾಯ್ಡ್ ಬಂದಿದೆ, ನನಗೆ ಅದರ ಬಗ್ಗೆ ಗಮನ ಇಲ್ಲ. ಇನ್ನೊಂದು ಹತ್ತು ವರ್ಷ ಈ ಟ್ಯಾಬ್ಲೆಟು ಆ ಟ್ಯಾಬ್ಲೆಟು ಇಂಜೆಕ್ಷನ್ ಚುಚ್ಕೊಂಡು ಮೇಲೆ ಹೋಗ್ತೀರಾ, ಹೋಗ್ರಿ. ಇನ್ನೂ ಹುಟ್ಟಿಲ್ಲ, ಹೊಟ್ಟೆಯಲ್ಲಿ ಬಿದ್ದಿಲ್ಲ, ಗರ್ಭ ಸಂಸ್ಕಾರ ಇಲ್ಲದೆ, ಏನ್ ತಿನ್ನಬೇಕು ಏನ್ ತಿನ್ನಬಾರದು ಅಂತ ಗೊತ್ತಿಲ್ಲದೆ ನಮ್ಮ ಯುವತ ಈ ರೀತಿ ಮಕ್ಕಳು ಹುಟ್ಟಿಸ್ಕೊಂಡು ಒದ್ದಾಡ್ತಾ ಇದ್ದಾರೆ. ನೂರಕ್ಕೆ ಮೂವತ್ತಾರು. ಅದು ನಿಮ್ಮ ಆಹಾರದಿಂದ ಆಗಿದೆ. ಆಟೋ ಇಮ್ಯೂನ್ ಡಿಸೀಸಸ್ ಬರ್ತಾ ಇದೆ, ಅದರ ಬಗ್ಗೆ ನಾನು ಮಾತಾಡಿಲ್ಲ. That is actually going to be seventy percent of the people are going to be suffering with auto immune diseases in the next ten years.
ಕೃತಕ ಆಹಾರ, ಕೃತಕ ಪದ್ಧತಿಗಳಲ್ಲಿ ತಯಾರಾಗ್ತಾ ಇರ್ತಕ್ಕಂಥ ಮೊಟ್ಟೆ, ಮಾಂಸ, ಮೀನು. ಗ್ರೀನ್ ರೆವಲ್ಯೂಷನ್ ಆಯಿತು, ಕ್ಷೀರ ವಿಪ್ಲವ, ಶ್ವೇತ ವಿಪ್ಲವ ಆಯಿತು, ಹರಿತ ವಿಪ್ಲವ ಆಯಿತು, ಕ್ಷೀರ ವಿಪ್ಲವ ಆಯಿತು. ಈಗ ಪಿಂಕ್ ರೆವಲ್ಯೂಷನ್, ಗುಲಾಬಿ ವಿಪ್ಲವ ನಡೆಸ್ತಾ ಇದ್ದಾರೆ. ಪ್ರೋಟೀನ್ ಜಾಸ್ತಿ ಬೇಕು, ಪ್ರೋಟೀನ್ ಜಾಸ್ತಿ ಬೇಕು ನಿಮಗೆ. ಜಿಮ್ಗೆ ಹೋಗಿ ಹ್ಞೂ ಹ್ಞೂ ಕಂಡೆ ಕಂಡೆ ತಿನ್ರಿ, ಪ್ರೋಟೀನ್ ಶೇಕ್ ಶೇಕ್ ಶೇಕ್. ನಿಮ್ಮ ಬಾಯಿಯಲ್ಲಿ ಒಂದು ಪೆಪ್ಸಿನೇಸ್, ಒಂದು ಒಂದು ಎನ್ಸೈಮು ಇಲ್ಲ ಪ್ರೋಟೀನನ್ನು ಡಿಗ್ರೇಡ್ ಮಾಡೋದು. ನಿಮಗೆ ಬೇಕಾಗಿರೋದು ನಾಲ್ಕು ಗ್ರಾಮ್ ಪ್ರೋಟೀನು. ನೀವು ನೂರು ಗ್ರಾಮ್ ಊಟ ಮಾಡಿದ್ರೆ ಪ್ರೋಟೀನ್ ಹೆಚ್ಚಾದಷ್ಟು ನಿಮ್ಮ ಕಿಡ್ನಿ ಮೇಲೆ ಒತ್ತಡ ಆಗತ್ತೆ. ಈ ಮಾತು ಹೇಳಿದ ಮೇಲೇನೆ ನಮ್ಮ ಕಿಡ್ನಿ ಡಯಾಲಿಸಿಸ್ ಯೂನಿಟ್ಟು ಹಳ್ಳಿ ಹಳ್ಳಿಗೆ ಬರೋಕ್ಕೆ ಶುರುವಾಗಿರೋದು. ಅವ್ರು ಮಾಂಸ ಮೊಟ್ಟೆ ತಿಂತಾ ಇದ್ದಾರೆ ಅಂತ ಶಾಕಾಹಾರಿಗಳು ಮೊಳಕೆ ಕಾಳು ಹಾಕ್ಕೊಂಡು ಗೂಡು ಹಾಕ್ಕೊಂಡು ತಿನ್ನಕ್ಕೆ ಶುರು ಮಾಡಿದ್ದಾರೆ. ಅದರಿಂದ ಕಿಡ್ನಿ ಕಪ್ಪುಟಾಗ್ತಾ ಇದೆ, ಆಲ್ಬುಮಿನ್, ಪ್ರೋಟೀನ್ ಯೂರಿಯಾ, ಕ್ರಿಯಾಟಿನಿನ್ ಹೆಚ್ಚಾಗ್ತಾ ಇದೆ. ಅರ್ಥ ಆಗ್ತಾ ಇದೆಯಾ ನಾನು ಹೇಳೋದು? ಅಂದರೆ ಈ revolutions, white revolution, green revolution, pink revolution, ಇನ್ನೊಂದು ತದ್ರೂಪಿ ಮೀನುಗಳನ್ನು ಜಿ ಎಮ್ ಜೆನೆಟಿಕ್ ಮಾಡಿಫಿಕೇಶನ್ ಮಾಡಿ ತದ್ರೂಪಿ ಮೀನುಗಳು ಒಂದೊಂದು ನಾಲ್ಕು ನಾಲ್ಕು ಕೆ ಜಿ ಎಲ್ಲ ಒಂದೇ ಥರ ಇರುತ್ತೆ. ಆ ಕೋಳಿ ಪಿಕ್ಕೆಯನ್ನು ತೆಗೆದು ಇದಕ್ಕೆ ಹಾಕೋದು, ಇದನ್ನು ತೆಗೆದು ಅದಕ್ಕೆ ಹಾಕೋದು, ಈ ರೀತಿ ಮಾಡ್ತಾ ಇರೋ ಆಹಾರ ತಿನ್ನೋದ್ರಿಂದ ನಿಮಗೆ ಈ ರೋಗಗಳು ಬರ್ತಾ ಇದೆ ಅಂತ ಹೇಳೋ ತಜ್ಞರು ಒಬ್ಬರೂ ಇಲ್ಲ. ಏನಪ್ಪ ಇವನು ಆರೋಗ್ಯದ ಗುಟ್ಟು ಅಂತ ಟೈಟಲ್ ಇಟ್ಟಿದ್ದಾನೆ, ಎಲ್ಲ ಅನಾರೋಗ್ಯದ ಬಗ್ಗೆ ಮಾತಾಡ್ತಾ ಇದ್ದಾನೆ. ನಿಮಗೆ ಬುದ್ಧಿ ಇದ್ರೆ ತದ್ವಿರುದ್ಧ ಆರೋಗ್ಯದ ಗುಟ್ಟು ಅಷ್ಟೆ. ಇದನ್ನೆಲ್ಲ ತಿನ್ನೋದನ್ನ ಬಿಡ್ರಿ. ನಮ್ಮ ಹತ್ರ ಇರೋದೇ ಅಷ್ಟು, ಇನ್ನೇನಿದೆ? ಅಕ್ಕಿ ತಿನ್ನಬೇಡ, ಗೋಧಿ ತಿನ್ನಬೇಡ, ಹಾಲು ಕುಡಿಬೇಡ, ಇನ್ನೇನು ಮಣ್ಣು ತಿನ್ಬೇಕಾ? ವೈವಿಧ್ಯಮಯವಾದ ಆರು ಸಾವಿರ ಪ್ರಭೇದಗಳ ಹುಲ್ಲು, ಮಿಲ್ಲೆಟ್ಸು, ಎರಡು ನೂರು ಜಾತಿ ಧಾನ್ಯಗಳು ಈ ಭೂಮಿ ಮೇಲೆ ರಾರಾಜಿಸ್ತಾ ಇದ್ದದ್ದು ಈಗ ಹೆಸರುಗಳಿಲ್ಲದೆ ನಿರ್ನಾಮ ಆಗಿದೆ. ಈ ಕೇಂದ್ರೀಕೃತ ವ್ಯವಸ್ಥೆಯ corporatisation of food, nothing else. ಅಂದರೆ ಎರಡು ನೂರು ಥರ ಧಾನ್ಯಗಳನ್ನು ಅಡುಗೆ ಮಾಡಿಕೊಂಡು ತಿನ್ನಬೇಕಾಗಿದ್ದ ಮಾನವ ಜಾತಿ ಈಗ ಒಂದು ಏಕತಾನತೆಗೆ ಬಂದು ಕೂತಿರೋದು ನಮ್ಮ ದೌರ್ಭಾಗ್ಯ, ಈ ತಜ್ಞರ ಕೊಡುಗೆ.
ಪೇಟೆಂಟು, ಇಂಟೆಲೆಕ್ಚುಯಲ್ ಪ್ರಾಪರ್ಟೀಸ್ ಅಂತ ನಮ್ಮ ಬೀಜ ಹಕ್ಕನ್ನು ನಮ್ಮ ರೈತರಿಂದ ಕದ್ದುಕೊಂಡು ಈ ಕಂಪನಿಗಳು ರೈತರನ್ನು ಗುಲಾಮರಾಗಿ ಮಾಡಿದ್ದು ಇದರಲ್ಲೊಂದು ದೊಡ್ಡ ಉಪಕಥೆ. ಅರ್ಥ ಆಗ್ತಾ ಇದೆಯಾ ನಾನು ಮಾತಾಡೋದು? ಅಂದರೆ ನಿಮ್ಮ ಆಹಾರ, ಆರೋಗ್ಯ, ಕೃಷಿ, ರೈತರ ಒಳ್ಳೆಯದು ಕೆಟ್ಟದ್ದು ಎಲ್ಲ ಒಟ್ಟಾಗಿದೆ. ನೀವು ನಿಮ್ಮ ಪಾಟಿಗೆ ಕಾಫಿ ಟೀ ಕುಡ್ಕೊಳ್ರಿ, ಗುಟ್ಕಾ ಹಾಕ್ಕೊಳ್ರಿ, ಗುಲಾಬ್ ಜಾಮೂನ್ ತಿಂತ ಕೂತ್ಕೊಳ್ರಿ, ಇಷ್ಟೆಲ್ಲ ಅನಾಹುತಗಳಾಗಿದೆ. ಕಳೆದ ಮೂವತ್ತೆಂಟು ವರ್ಷದಲ್ಲಿ ಈ ಆಧುನಿಕ ವ್ಯವಸಾಯ ಪದ್ಧತಿಗಳಿಂದ ನಮ್ಮ ದೇಶದ ಭೂಮಿ ಮೂವತ್ತೆಂಟು ಪ್ರತಿಶತ ಭಾಗ ಮರಳು ಭೂಮಿಯಾಗಿ ಮಾರ್ಪಾಡು ಆಗಿದೆ. ಇದರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ನೆಲ, ನಮ್ಮ ಗಾಳಿ, ನಮ್ಮ ನೀರು ಮೂರನ್ನಾನು ಕಲುಷಿತ ಮಾಡಿದ್ದು ನೀವೆಲ್ಲರೂ ತಿಂತಾ ಇರೋ ಅಕ್ಕಿ, ಗೋಧಿ, ಹಾಲು, ಸಕ್ಕರೆ ಮಹತ್ವ ಬಿಟ್ಟು ಇನ್ನೇನೂ ಇಲ್ಲ. ಹೋದ್ರೆ ಹೋಯ್ತು, ನಮಗೆ ರೋಗ ಬಂದ್ರೆ ಬಂತು.